ಇಷ್ಟು ದಿವಸ ಅಂದ್ರೆ ಅವ ಎಂತ ಮಾಡ್ದ?
ಎಷ್ಟು ಯಾರು ಕೊಟ್ಟು ಎಷ್ಟು ಎಷ್ಟು ದುಡ್ದಿದ್ದ,
ಯಾರು ಕೊಟ್ಟ, ಎಂತ ಮಾಡ್ದ?
ಕೊಡೋದಲ್ಲ ಇಲ್ಲೋಡು.
ಎಷ್ಟು ದುಡ್ಡ ಮನಸ್ಸು ಹತ್ತು ಹಾಗೆ ಕೇಳ್ದ, ಇಷ್ಟು ವರ್ಷ ದುಡ್ದು ಏನು ಮಾಡ್ದ ಅಂತ ಹೇಳ್ಕೊಂಡು
ಮನೆಗೆ ಏನ್ ಮಾಡಿದ?
ಎಂತ ಮಾಡ್ದ?
ಹಾ, ಮನೆಗೆ ಎಂತ ಮಾಡಿದ್ದವ?
ಕೇಳ್ಬೇಕಿತ್ತು ಅವನ. ಅವನು ಕೇಳಕ್ಕಿತ್ತು, ನನ್ನ ಕೇಳುದಂತೆ ನೀನು ಕರ್ಕಂಬ, ನೀನೇ ಕರ್ಕಂಬ ಹೋಗು,
ಹಾ, ಅವನ್ ಕರ್ಕೊಬ ಈಗ, ಅವ್ನ ಕಾಲು ಕೇಳೋಕೆ. ಹಾ,
ಏ ಸುಮ್ನೆ ಮನೆ ಹೋಗ್ರ,
ನೀನೇ ಕರ್ಕಂಬ,
ಅವನ
ಮನೆ ಹೋಗ್, ಮನೆ ಹೋಗು.
ಆಯ್ತಾ?
ಸತ್ತೋದ್ರ ಮನೆ ಕರ್ಕೊಬ ಇಲ್ದಿರ ಅವನು ಇರಕ್ಕರೆ ಪಾಲ್ ಕೇಳೋಕ್ ಬರಕಾಗಿತ್ತು, ಅವ್ನು ಇರಕ್ಕರೆ ಪಾಲ್ ಕೇಳೋಕ್ ಬರಕಾಗಿತ್ತು.
ಅವ ಏನು ಮಾಡ್ದ, ದುಡ್ಡು ಎಂತ ಮಾಡ್ದ, ಏನು ಮಾಡ್ದ ಪ್ರತಿ ಕೇಳು.
ಈಗ ಮನೆ
ನಾವು ಕೇಳಕ್ ಬರ್ಲಿಲ್ಲ,
ಯಾರು ಕೊಟ್ಟತೆ?
ಹೋಗ್ತ್ರ ಎಂತ ಮಾಡ ನಾವು?
ನಾವು ಪಾಲ್ ಕೇಳಲಿಲ್ಲ, ನಿನ್ನ ಬಾವನ ಕೈಲೂ ಕೇಳಲಿಲ್ಲ.
ಹಾ, ಅದು ನಿನ್ನ ಆ ದಿವಸ ಕೇಳಿದ್ ನಿನ್ನ ಮಗಳೇ.
ಜೀವನಾಂಶಕ್ಕೆ ನೀವು 4 ಜನ
ಹಾ, ನಿನ್ನ
ಕುಸ್ಮಕ್ಕ,
ಕೂತು ವ್ಯವಸ್ಥೆ ಮಾಡಿ
ಮಗಳೇ ಪಾಲ್
ಏ
ಅಂತ ಕಣೆ
ಕೇಳ್ತ
ಕುಸ್ಮಕ್ಕ, ನಿನ್
ಹೇಳಿದ್ದು.
ಕೊನೆ ಕೊಯ್ತಂದ್ರೆ ನೀವು ಫೋನ್ ಮಾಡ್ಲಿಲ್ವಾ?
ಅಣ್ಣ ಕರ್ಕೊಂಡು ಹೋಗು ಸುಮ್ನೆ.
45 ವರ್ಷದ ಮೀಟಿಂಗ್ ಬಂದಾಗಲೂ ಆ ದಿನ ಹೇಳಿದ್ದು, ಆಯ್ತಾ?
ನಾವು ಮತ್ ಕೈ ಮಾಡಿದ್ರೆ ಸಮಸ್ಯೆ ಆಗ್ತು.
ಜೀವನಾಂಶಕ್ಕೇನು ವ್ಯವಸ್ಥೆ ಮಾಡಿ ಅಂತ ಹೇಳ್ಕೊಂಡು ದಿವಸ ಪಂಚಾಯತ್ಗೆ ನಾವು
ಹಾ,
ನಮ್ ಕೆಲ್ಸ ನಾವು ಮಾಡೋ.
ಎತ್ತಲಿಲ್ಲ, ಆಯ್ತಾ?
ಜೀವನಾಂಶಕ್ಕೆ ವ್ಯವಸ್ಥೆ ಮಾಡೋಕೆ ಅವೇನು ಉಪವಾಸ ಬೀಳಲಿಲ್ಲ.
ಇಲ್ಲ ತಡಿ, ಜೀವನಾಂಶಕ್ಕೆ
ಏ
ಜೀವನ
ನಾವು ಕೇಳದಂತ ಮತ್ತೇನು ಮಾಡಲಿಲ್ಲ.
ಹೋಗೋ,
ಉಪವಾಸ
ನೀವೇ ನಿನ್ನ ಮಗನೇ
ಮುಚ್ಕೊಂಡು ಹೋಗು, ಎಷ್ಟು ಮಾತಾಡ್ತೀಯ?
ಉಪವಾಸ ಯಾರು ಬೀಳಲಿಲ್ಲ.
ದಿವ್ಸ ಹಾಕಿ ಅವರು 15,000 ರೂಪಾಯಿ ಕೊಡೋದು, ಈ ಅರ್ಕೆ ಬೆಳೆಯಲ್ಲಿ ಎಲ್ಲ ಕೊಟ್ಟು ಖರ್ಚಾಗಿದ್ದು ಹಿಂಗೆ ಒಂದು ಮಾರಾಟ ಏನೋ ಜೀವನಾಂಶ ಕೀಡಿ ಅವ್ರಿಗೆ ಒಂದು 3 ಪಾಲಲ್ಲಿ 1 ಪಾಲು ಅಂತ ಅವ್ರು ಹೇಳೋದಕ್ಕೆ ನೀವು ಒಪ್ಕೊಂಡಾಗ ಇವ ಶಾಂತಾರಾಮ ಮತ್ತು ಜಯ ಅವ್ರಿಗೆ ಮಾತಾಡ್ಕೊಂಬ ಮುರಿದು ಹಾಕೋದು ನೀವು, ನಾವಲ್ಲ.
ಹಾ, ಹೌದು. ಅಲ್ಲ, ನಾವಲ್ಲ, ಅದು ಪಂಚನೇ ಮುರಿದಾಕದ್ದು.
ನಾವು ಬರೋ ಕೆಲಸ ಇಲ್ಲಾಗಿತ್ತು. ಯಾರು
ನಾನು ಪಂಚಮಲ್ಲ, ಪಂಚನೆಯ ಅದು ಹೀಗೆ ಮಾಡಿ ರಿಕಾರ್ಡ್ ಇದು ರಿಕಾರ್ಡ್ ಇರಲಿ ನಿಂದು ಎಲ್ಲಾ ರಿಕಾರ್ಡು ಇರಲಿ, ನಮ್ಮ ರಿಕಾರ್ಡಿನ ಸಂಬಂಧ ಇದ್ದದ್ದಲ್ಲ.
ಪಂಚರ್ ಮುರಿದಾಕದಲ್ಲ, ರೆಕಾರ್ಡ್ ಇದೆ, ಬೇಕಾದ್ರೆ ಅದಕ್ಕೆ ರೆಕಾರ್ಡ್ ಇದೆ, ರೆಕಾರ್ಡ್ ಮಾಡದ ರೆಕಾರ್ಡ್ ಇದೆ, ಮೊಬೈಲ್ ರೆಕಾರ್ಡ್ ಉಂಟು, ಯಾರು ಏನೇನು ಮಾತಾಡೋದು ಅಷ್ಟು ಉಂಟು, ಗೊತ್ತಾಯ್ತಾ ಇಲ್ಲ? ಮುರಿದಾಕದ್ದು ಇವ ಶಾಂತಾರಾಮ, ಆಯ್ತಾ?
ಹಾ
ಇವ ಜಯ ಮಾತು ಮಾತಾಡ್ಕೊಂಬ ಅದೇ ಮುರಿದಾಕದ್ದು.
ಹಾ, ಹೌದು.
ಇಲ್ಲದ್ದು ನಾವು ಬಂದು ಇಷ್ಟು ಕೆಲಸ ಮಾಡೋ ಕೆಲಸ ಇಲ್ಲಾಗಿತ್ತು, ನಾವು ಬರೋ ಕೆಲಸ ಇಲ್ಲಾಗಿತ್ತು.
ಆ ನಂತರ ಪಾಲಿಗೆ ಅವು ಒಪ್ಪಿದ್ವಲ್ಲ, ಪಾಲಿಗೆ 10 ಜನ ಒಪ್ಪಿರಲ್ಲ.
ಫಸ್ಟ್ ಮೀಟಿಂಗ್ ಅಲ್ಲೇ ಹೇಳಿದ್ದು ನಾವು, ನಿನ್ನತ್ರ ಫಸ್ಟ್ ದಿನನೂ ಹೇಳಿದ್ದು, ನೀವೇನಾದ್ರು ಸಹಕಾರ ಮಾಡಿ ಜೀವನಾಂಶಕ್ಕೆ ನಾವೇನ ಮಾಡ್ತೋ ಅಲ್ಲೇ ಇರ್ಲಿ, ಈ ವರ್ಷ ಮಕ್ಕಳ ವಿದ್ಯಾಭ್ಯಾಸ ಹಾಳ ಮಾಡೋದು ಬೇಡ, ಅಲ್ಲೇ ಇರ್ಲಿ ಅಂತ ನಾವು ಆ ಮಾತನ್ನು ಹೇಳಿದಿದ್ದು, ಆಯ್ತಲ್ಲ?
ಹಾ ಹಾ ಹಾ, ಮಕ್ಕಳ ವಿದ್ಯಾಭ್ಯಾಸ ಹಾಳು ಮಾಡಬೇಡಿ ಅಂತ ನಾನು ಹೇಳಲಿಲ್ಲ.
ಈ ಮಾತು ಕೆಲಸ ಇಲ್ಲಾಗಿತ್ತು.
ಹಾ
ನೀನು ಒಂದು ಪೈಸೆ ಕೊಡುವುದಿಲ್ಲ ಮಾಡುದಿಲ್ಲ ಅನ್ನೋದಕ್ಕೆ ಈ ಪರಿಸ್ಥಿತಿ ಬಂದದ್ದು, ಆಯ್ತಾ?
ಹಾ, ಅದೇನೋ ಪಾಲು ಕೊಡಿ ಅಂತ ಹೇಳಿದವಾಗ ದುಡ್ಡು ಕೊಡಿ ಅಂತ ಅದು ಬೇಡ, ಇದೇ ನೀವು ಹೋಗಲ್ಲ ಮತ್ತೆ ಮಾತಾಡ ಪಾಲ.
ಇಲ್ಲ, ಪಾಲು ಯಾರೂ ಕೇಳಲಿಲ್ಲ.
ಅವ್ನು ಫೋನ್ ಮಾಡಲಿಲ್ಲ 8 ಮನೆಗೆ, ನರಸಿಂಹ ಹೆಗಡೆ ಫೋನ್ ಮಾಡಿ ಹೇಳಿಲ್ವ ಅವ?
ಏನ ಯಾರು ನರಸಿಂಹ ಹೆಗಡೆಯಲ್ಲಿ ಹೇಳಲಿಲ್ಲ, ಯಾರು ಹೇಳಲಿಲ್ಲ,
ಅದು ನಿನ್ನ ಮಗ.
ಹಂಗಾರೆ
ನಾವು ಹೇಳಲಿಲ್ಲ.
ಹಾ,
ಜೀವನಾಂಶ ಇದು
ಪಾಲು
ಕೊನೆಗೆ
ಮಾಡಕ್ಕೂ ಅಂತ ಕಂಡು ಹೇಳಿದ್ದು.
ಜೀವನಾಂಶಕ್ಕೆ ಪಾಲು ಕೊಡ್ದಿದ್ರೆ ಕೊನೆ ಕೊಯ್ತ ಹೇಳತ್ತಂತಕ್ಕೆ.
ನೀ ದೇವರಾಣೆ ಹಾಕೋದು, ಅದು ಮಾಡೋದು, ಇದು ಮಾಡೋದು, ಭೂಮಿಗೆ ಶಾಪ ಹಾಕೋದು, ಇದೆಲ್ಲ ಕೆಲಸ ಅತ್ಯಾಚಾರ ಮಾಡೋದೇನಿದು?
ಪಾಲು ಕೊಡ್ದಿದ್ರೆ ಕೊನೆ ಕೊಯ್ಕೊ ಹೋಗ್ತಾ ಹೇಳತ್ತಂತೆ.
ಪಾಲು ಕೇಳಲಿಲ್ಲ, ಜೀವನಾಂಶಕ್ಕೆ ಏನು ಕೊಡುದಿಲ್ಲ ಅಂದದ್ದು ಅಂದ್ರೆ 4 ಜನ ಮಾಡ್ಕೊಂಡು ಅವ್ರಿಗೆ ಎಷ್ಟು ಬರ್ತೋ ಕೊನೆಗೆ ಹೋಯ್ತು ಅಂತ ಹೇಳದ್ದು.
ಕೊನೆ ಕೊಯ್ಕೊ ಅವನು ಪಾಲಂದ ಏನ್ ಗೊತ್ತಾ, ಕೊನೆ ಕೊಯ್ಕೊ ಹೋಗ್ತಾ ಹೇಳತ್ತಂತಕ್ಕೆ.
ಹೌದು, ತೆಗಿ ತಂದಿದ್ದು ಜೀವನಾಂಶ ಕೊಡುದಿಲ್ಲ ಅಂದದಕ್ಕೆ ಅವಳು ಜೀವನಕ್ಕೆ ಬೇಕು ಅಂತ ತಕೊಂಡು ಹೇಳದ್ದು ಹೌದು,
ಅಪ್ಪಯ್ಯ ನೀವೊಂದ್
ಹೇಳದ್ದು ಹೌದು. ನೀವು ಕೊಡುವುದಿಲ್ಲ ಒಂದ್ ಪೈಸಾ, ಅವಳ ಜೀವನ
ನಾವು ಅಲ್ಲಿ ಇಲ್ಲಿದ್ರು ನಾವು
ನ್ಯಾಯಕ್ಕೆ ಪಂಚ
ನೋಡುದಿಲ್ಲ ಅಂತ ಹೇಳದಕ್ಕೆ ಹೇಳದ್ದು ಹೌದು.
ಕೊಡ್ತಿಲ್ಲ ಹೇಳಿದ್ವಾ, ಇಲ್ಲಿದ್ರೆ ನಾವು ಕೊಡ್ತಿಲ್ಲ
ಒಂದ್ ನಿಮಿಷ
ಹಾ,
ಹೇಳಿದ್ವಾ?
ನ್ಯಾಯಕ್ಕೆ ಪಂಚಾಯತಿ ಮಾಡ್ಕೊಂಡು ಏನ್ ಪ್ರಯೋಜನ ಇಲ್ಲ.
ಇಲ್ಲಿದ್ರೆ ಅಂತ ಹೇಳಿದ್ರೆ ಅವ್ಳು ಇಲ್ಲಿಲ್ಲ, ಅಲ್ಲಿ ಇರ್ತಲೋ, ಸದ್ಯ ಅಲ್ಲೇ ಇರ್ಲಿ, ಕೊನೆಗೆ ವಿಚಾರ ಮಾಡುವ ಎಲ್ಲಿ ಅಂತ ಕಂಡು ಹೇಳದ್ದಕ್ಕೆ ನಾವು ಹೇಳದ್ದು ಹೌದು.
ನಾವು ಇಲ್ಲಿದ್ರು ಕೊನೆ ಪಾಲು ಇದು ಕೊಡ್ತಿಲ್ಲ, ಯಾವುದು ಜೀವನಾಂಶ ಕೊಡ್ತಿಲ್ಲ ಹೇಳಿ
ಇದಕ್ಕೇನ್ ಮಾಡ್ತೀರ ಮಾಡಿ.
ಅಪ್ಪಯ್ಯ ಮಾತಾಡೋ ಪ್ರಯೋಜನ, ನಿನ್ ಕೆಲಸ ನೀನ್ ಮಾಡ್ಕತ್ತೆ ಸುಮ್ನೆ, ಮತ್ತೆ ತಲೆ ಹರಟೆ ಮಾಡ್ಕತ್ತೆ.
ಹೇಳಿದ್ದಿಲ್ಲ. ಹಾ, ಮಂಡೆ ಹೋಳ್ ಮಾಡ್ತಾಡ, ಯಾರ ಮಂಡೆ ಹೋಳ್ ಮಾಡ್ತಾ? ಎಷ್ಟು ಜನರ ಮಂಡೆ ಹೋಳ್ ಮಾಡಿದ್ದ ಹೇಳುದ್ ಬೇಕಲ್ಲ.
ನಿನಗೆ
ಏನು ಏನು ಮಾಡ್ತೆ ನೀನು?
ಅನ್ಭವ್ಸು ರೆಡಿ ಇದ್ಯಾ?
ನಾನು ಅನುಭವಿಸು, ನೀನು ಬಂದಾಗಿಂದ ನಮ್ಗೆ ಅನುಭವಿಸುದೇ.
ನಿನ್ನ ಮಗಂಗ್ ಅನ್ಭವ್ಸು ರೆಡಿ ಇದ್ನಾ ಕೇಳ್ಕ?
ಹಾ ಹಾ,
ಹಾ, ಅಡಿಲ್ಯಾ?
ಕೇಳಿದ್ದೆ ಅದು ಬಸ್ಸಲ್ಲ ಮಾಡು, ಏನು ಮಾಡ್ತೆ ಮಾಡು, ಏನು
ಹಾ,
ಏನು ಎಷ್ಟು ಜನರು ನೀನ್ ತೆಗೆದು ನೀನು
ಮಾಡ್ತೆ ಮಾಡು, ಏನು ಮಾಡ್ತೆ ಮಾಡು, ಏನು
ವಿನಯ,
ಉದ್ಧಾರ ಆಗ್ತೆ?
ಮಾಡ್ತೆ ಮಾಡು.
ಎಷ್ಟು ಜನರು ನೀನ್ ತೆಗೆದು ಉದ್ಧಾರ ಆಗ್ತೆ?
ಮಾತಿದ್ರೆ ಸುಮ್ಮನೆ ಪ್ರಯೋಜನ ಇಲ್ಲ, ಸುಮ್ಮನೆ
ಆಗಕ್ಕೆ ಹೋಳ್ ಮಾಡತ್ತೆ
ಹಾ,
ಮಾತಾಗ ಏನು ಪ್ರಯೋಜನ ಇಲ್ಲ.
ನೀನು.
ಅವು ಏನ್ ಮಾಡ್ತಾ ಮಾಡ್ಕೊಂಡು ಹೋಗ್ಲಿ, ಏನ್
ಹಾ
ನೀ ಏನು ಮಾಡ್ತೆ ಮಾಡು.
ಮಾಡಿ ಮಾಡಿ, ನೀನು ಮಾತಾಡ ಉಪಯೋಗ ಇಲ್ಲ.
ಮಂಡೆ ಹೊಡೆದವ್ರು ಹೊಡೆ,
ಸರಿ ನೋಡು ಪರಿಸ್ಥಿತಿ.
ಹಾ,
ಓ ಮಂಡೆ ಹೊಡೆದವ್ರು ಹೊಡೆಯ, ಮಂಡೆ ಹೊಡೆದವ್ರು ಹೊಡೆ.
ಹಾ, ಆಯ್ತು ಸರಿ ಬಾ.
ಮಾತಾಡ, ಕೆಲಸ ನೋಡ ಹೋದ, ಮತ್ತೆ ಕೆಲಸ ನೋಡು, ಮಾತಾಡ
ಹಾ, ನೀ ತೆಗೆದಾರೆ ಇವತ್ತೇ ತೆಗೆ, ನಾ ಇದ್ದೆ.
ಹಾ,
ಏ
ನಿನ್ನ ಮಗನೇ ಎಲ್ಲಿದ್ದಂಗ ಮಾಡ್ತೀನಿ ಹೋಗು.
ಅಡ್ಡಿಲ್ಲ
ನಡಿ ಹೋಗ್, ನಡಿ ಹೋಗ್.
ಅಡ್ಡಿಲ್ಲ, ಮಾಡು, ಹೀಗೆ ಮಾಡುವ. ನಾವು ಅವ್ನ ಸಂಸ್ಕಾರ ಮಾಡಿಕೆ ಹೋತೆ,
ಅಡ್ಡಿಲ್ಲ
ಹಾ
ಹೀಗೆ ಮಾಡುವ. ಅವನ ಸಂಸ್ಕಾರ ಮಾಡಿಕೆ ನಾ ಸಾಯ್ತೆ.
ಮಾಡಿಕ್ ಏನಿ ಸಾಯಿಲ್ಲ, ಹೋಗ್ ಹೋಗ್.
ಹಾ, ಅವನ ಸಂಸ್ಕಾರ ಮಾಡಿಕೆ ಹೋತೆ.
ಒಂದಲ್ಲ ಒಂದಿನ ಅದೇ ಗತಿ ಬರ್ತೀನಿ ಹಣೆ ಬರಕ್ ಹೋಗ್.
ಅಡ್ಡಿಲ್ಲ, ಅಷ್ಟು ಜನ ಅವನು ಅಂದ್ಮೇಲೆ ಅಷ್ಟು ಜನ ತೆಗ್ದಕ್ಕೆ ನೀನು ಆಳು.
ಅಡ್ಡ.
ಅಂತ ಪರಿಸ್ಥಿತಿ ಬಂದ್ರೆ ನಿಮ್ಮ ಒಟ್ಟು ಜನ ತೆಗೆದಿಕ್ಕೆ ನಾನು ಸಾಯ್ತೆ.
ಅಡ್ಡಿಲ್ಲ ಅಡ್ಡಿಲ್ಲ, ನೀ ಆಳು ಲಾಸ್ಟ್.
ಹೋಗ್ ಹೋಗ್, ಆಯ್ತು ಹೋಗ್ ನಡಿ ನಡಿಯೇ ಹೋಗೇ.
ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ನಿನ್ನ ಹಣೆ ಬಾರಕ್ಕೆ ಅಷ್ಟೇ ಅಲ್ಲ.
ಎಷ್ಟು ಮಾತಾಡ್ತೀಯ ಹೋಗು.
ಎಷ್ಟು ಜನರು ನೀ ತೆಗ್ದಿಕ್ಕು ನೀನು ನಾಳೆ ಸಾಯುವನೇ ಅಲ್ಲ.
ಹೌದು.
ಆ ನಾನು ಸಾಯೋನೆಯ, ನಾನೇನ್ ಬದುಕಿಪಲ್ಲ, ಅರ್ಥ ಇದಿಲ್ಲ?
ಹಾ ಅಟ್ಟಯ್ಯ, ಹಾ ಅಟ್ಟಯ್ಯ, ಈಗ ಇವತ್ತಲ್ಲ ನಾಳೆಗೆ ಎಲ್ಲವನ್ನೂ ಸಾಯುವನೇಯ.
ಹೋಗು, ನಾನು ಸಾಯುವನೆ ಹೋಗು. ಎಲ್ಲಾನು ಸಾಯುವನೆ, ಇಲ್ಲಿ ಯಾರು ಬದುಕಿಪಲ್ಲ, ನಡಿ ಹೋಗು.
ಹಾ, ಯಾವನು ಬರ್ಕಿಲು ಬತ್ನಿಲ್ಲ.
ಅದು ನನಗೂ ಗೊತ್ತಿದ್ದು, ವೇದ ಪಾಠ ನನ್ಗೆ ಹೇಳುದು ಬೇಡ, ನಿಮ್ಗಿಂತ ಹೆಚ್ಚಿಗೆ ನಂಗೆ ಗೊತ್ತಿದ್ದು.
ಹಾ ಹಾ,
ಹೋಗು ಮನೆ ಹೋಗು.
ಒಂದ್ ದಿವ್ಸ 4 ದಿವಸ ತಡ ಮಾಡಿ ಸಾಯ್ತಾ, ಒಂದ್ 4 ದಿವಸ ಮುಂಚೆ ಸಾಯ್ತು ಅಷ್ಟೇಯ.
ಆ ಸಾಯೋರಿಗೆ ಒಂದೊಂದಕ್ಕೋಸ್ಕರ ಖ್ಯಾತೆ ಎತ್ಕೊಬತ್ತು, ಹೋಗ್ ಮನೆ ಹೋಗು.
ಹಾ ಹಾ, ಕ್ಯಾತೆ ಎತ್ಕೊ ಬಂದದ್ ನಾವಲ್ಲ, ನೀನೇಯ.
ಈ ಮುಕ್ಳಿ ಮುಚ್ಕೊಂಡು ಹೋಗೋ, ಬೋಸ್ ಹುಡುಕೆ ಹೋಗೋ.
ಮುಕ್ಳಿ ಮುಚ್ಚು ಹೋಪು ನೀನು, ಮುಕ್ಳಿ ಮುಚ್ಚು ಹೋಪು ನೀನು.
ಏ ಹೋಗೋ, ಏ ಹೋಗೋ, ಏ ಏ
ಹಿಂಗಿದ್ದೆಲ್ಲ ಬೈದ್ರೆ ಅಡ್ಡಿಲ್ಲ ಅಲ್ಲ,
ನೀನು ನನ್ನ ಅಪ್ಪನ ಆಸ್ತಿ ಬಂದ್ಕೊಂಡು ನೀನು ಅಧಿಕಾರ ಮಾಡು
ಏ ತೇರಿ ಮಾಕಿ ಹೋಗ, ಏ
ಹಿಂಗಿದ್ದೆಲ್ಲ ಬೌ ಕೆಲ್ಸ
ಕೆಲ್ಸ ಇಲ್ಲ,
ಹೋಗ, ಏ
ನಿಂಗಿಲ್ಲ,
ಗೊತ್ತಾಯ್ತಲ್ಲ?
ಏ ಹೋಗ ಹೋಗ, ಏ ಏ ಏ ತೇರಿ ಮಾಕಿ ಗಾಡ್ಕೆ ಹೊಟ್ಟೆ ಹೋಗ.
ನನ್ನ ಅಪ್ಪನ ಆಸ್ತಿ ಬಂದ್ಕೊಂಡು ನೀನು ಅಧಿಕಾರ ಮಾಡು ಕೆಲ್ಸ ಇಲ್ಲ ಇಲ್ಲಿ. ಹಾ,
ಎಷ್ಟು ಮಾತಾಡ್ತೀಯ?
ಏನ್ ಮಾತಾಡ್ತೆ ನೀನು?
ಏ ಹೋಗ ಹೋಗ, ಏ ಹೋಗ, ಏ ಬೋಸ್ ಹುಡಿಕೆ ಹೋಗ, ಏ ಬೋಸ್ ಹುಡಿಕೆ, ಏ ತೇರಿ
ಹಾ, ನನ್ನ ಅಪ್ಪನ ಆಸ್ತಿ ಬಂದ್ಕೊಂಡು ದೊಡ್ಡ ದೊಡ್ಡ ಮಾತಾಡ್ತಾ. ಬೋಸುಡಿ ನೀನು, ಬೋಸುಡಿ ನೀನು. ಹಾ,
ಹಾಗಿದ್ದೆಲ್ಲ ಬೈದ್ರೆ ಅಡ್ಡಿಲ್ಲ.
ಬೋಸುಡಿ ನೀನು.
ಗಾಂಡು, ಏ ಹೋಗ, ಹಾ ಹೋಗ, ಏ
ಅಲ್ಲ, ಬೋಸುಡಿ ಬೋಸುಡಿ
ನೋಡು,
ಎಷ್ಟಲ್ಲ ಹೇಳಕ್ಕೋ, ಏ ಹೋಗ,
ಸುಳೆ ಮಗ ಬೈದ್ರೆ ಅಡ್ಡಿಲ್ಲ.
ನಿನ್ನ ಅಪ್ಪನ ಆಸ್ತಿ ಹೌದು, ನಮ್ಮ ಅಲ್ಲ ಅಂತ ಹೇಳುದಿಲ್ಲ.
ಹಾ,
ಏ ಹೋಗ, ಅವನ ತೀರ್ ಮಾತ, ಏ ಕಚ್ಚರ್ಕ್ ನನ್ ಮಗನೇ ಹೋಗ, ಏ
ಬೋಸುಡಿ, ಏ ಬೋಸುಡಿ ಸುಳೆ ಮಗ ಬೈದ್ರೆ
ಹೋಗ
ಕಚ್ಚರ್ಕ ನೀನು,
ಏ ಹೋಗ,
ಅಡ್ಡಿಲ್ಲ,
ಇಲ್ಲಿ ನೋಡು,
ಕಚ್ಚರ್ಕ ನೀನು,
ಏ
ಬೋಸುಡಿ ಸುಳೆ ಮಗ
ನೀನು
ಹೋಗೋ,
ಬೈದ್ರೆ ಅಡ್ಡಿಲ್ಲ.
ಈಗ ನಿನ್ನಪ್ಪನ ಆಸ್ತಿ ಹೌದು,
ಕಚ್ಚರ್ಕೆ, ಗೊತ್ತಾಯ್ತಾ?
ಏ ಹೊಟ್ಟೆಗಿದೆ ನೀ ಹೋಗ,
ಆದ್ರೆ ನಾವು ತಗೊಳ್ಳಿಲ್ಲ ಆಯ್ತಾ?
ಹಾ,
ನಿನ್ನ ಅತ್ತಿಗೆಗೆ ನಿನ್ನ ಮಕ್ಕಳಿಗೆ ಕೊಟ್ಟದ್ದು ಗೊತ್ತಾಯ್ತಾ? ಕೆಲ್ಸದವ್ರು ಇಲ್ಲ ಅಂತ ನಾವು ಮಾಡ್ತಾ ಇದ್ದದಷ್ಟೇ ಹೊರತು ನಾವು ಇದ್ರ ನಾವು ಉಪಯೋಗಿಸ್ತಾ ಇಲ್ಲ.
ನಾವು ಕೆಲಸ ಮಾಡಬೇಡಿ ಅಂತ ಹೇಳಿಲ್ಲ, ಕೆಲಸ ಮಾಡಬೇಡಿ ಅಂತ ಹೇಳಿಲ್ಲ,
ಏ ಹೋಗ, ಏ ಎಷ್ಟು ಮಾತಾಡ್ತೀಯ ನೀನು, ಏ ಎಷ್ಟು ಮಾತಾಡ್ತೀಯ ಹೋಗ,
ಸುಮ್ಮನೆ ಮಾತಾಡ್ಬೇಡ ಆಯ್ತಾ? ಮಾತಾಡ್ಬೇಡ ಆಯ್ತಾ?
ಗೊತ್ತಾಯ್ತಲ್ಲ?
ಏ
ಹಾ
ಏನ್ ಕೆಲಸ ಇತ್ತ ಕಾರ್ಯದ ಕೆಲಸ ಮಾಡು.
ಏ ಹೋಗ,
ಹಾ,
ಸುಮ್ಮನೆ ಮಾತಾಡ್ಕೊಂಡು
ಹಾ
ಈಗ ಆ ಮರಕ್ಕ
ಬೇಕಾದ್ರೆ ಸುಮ್ಮನೆ ಗಲಾಟೆ.
ಏ ಹೋಗ ನಿನ್ನ,
ಬಂದದ್ದಲ್ಲ, ಆ
ಈಗ
ಹಾ ಹೋಗ,
ಮರಕ್ಕ ಬಂದದ್ದಲ್ಲ.
ಈಗ ಈಗ ಹೊಡ್ಕೊಳಕ ಇದೆ ನಿಂಗೆ, ನಿಂಗೆ ಹೊಡ್ಕೊಳಕ ಇದೆ ಈಗ?
ಹಾ, ನಂಗ ನಾ ಹೊಡ್ಕೊಳಕಂತ ಬರ್ಲಿಲ್ಲ, ನಾ ಹೊಡ್ಕೊಳಕಂತ ಬರ್ಲಿಲ್ಲ, ನಾನು ಹೊಡ್ಕೊಳಕಂತ ಬರ್ಲಿಲ್ಲ, ನಾನು
ಹೊಡ್ಕೊಳಕ ಇದ? ಹೊಡ್ಕಳ್ಕರ್ ಮಾತಾಡು, ಹೊಡ್ಕಳ್ಕರ್ ಮಾತಾಡು, ಇಲ್ಲರ್ ನಡಿ. ಒಂದೇ ಮಾತು, ಎರಡರೊಳಗೆ ಒಂದು ಮಾತು, ಇನ್ನ ಆ ಮಾತಿ ಬರುದಿಲ್ಲ.
ಬೇಡ ಬೇಡ ನೋಡಾಯ್ತು.
ಹೊಡ್ಕೊಳಕಂತ ಬರ್ಲಿಲ್ಲ.
ಇನ್ನು ನೋಡು, ನಾ ಮಾತಾಡುದಿಲ್ಲ. ನೀನು ಹೊಡ್ಕೊಳ್ಬೇಕಾ?
ನೀನು ಆ ಮರಕ್ಕ ಬಂದದ್ದು.
ಹೊಡ್ಬೇಕ ಮಾತಾಡು,
ನಿನಗೆ ಹೊಡ್ತ
ಹಾ,
ಇಲ್ಲ ಬಿಡಿ.
ತಿನ್ನೋದಾರ ಇಲ್ಲಿರು, ಇಲ್ಲಿಗಿರು ಹೋಗು ಮನೆಗೆ.
ಎಷ್ಟು ಬೇಲಿ ಎಷ್ಟು ಆಚೆಗೆ ಹಾಕ್ತೆ ನೀನು?
ನಾ ಮತ್ತೆ ಬರುದಿಲ್ಲ, ನಾ ಬರುದಿಲ್ಲ.
ನಿನಗೆ ಹೊಡ್ತ.
ಎಷ್ಟು ಬೇಲಿ ಆಚೆಗೆ ಹಾಕ್ತೆ ನೀನು?
ಹೊಡ್ಕೊಳಕರ್ ಮಾತಾಡಿ.
ಎಷ್ಟು ಬೇಲಿ ಆಚೆಗೆ ಹಾಕ್ತೆ? ಹೋಗ್ಕೊಂಡು ಹೋಗಿ
ನೋಡಿದ್ರೆ
ಬೇಲಿ ಆಚೆಗೆ ಸರಿ ಇತ್ತಂತ ಹೇಳ್ಕೊಂಡೆ, ಈಚೆಗೆ ಬಳ್ಳಿ ಕಟ್ಕೊಂಡೆ, ಮತ್ತೆ ಆಚೆ ಬಳ್ಳಿ ಕಟ್ಟ.
ಏ ಹೋಗ ಮನೆ ಹೋಗ, ಏ
ಹಾ, ಮನೆಗೆ ಹೋಗು ನೀ ಹೇಳಕ್ಕಾಗಿಲ್ಲ.
ಹೋಗ
ನನ್ನ ಮನೆಗೆ ನಾ ಎಷ್ಟೊತ್ತಿಗೂ ಹೋಗ್ತೇನೆ, ನೀ ಹೋಗ ಹೇಳಕ್ಕಾಗ್ತಿಲ್ಲ.
ಮಗನೇ ಹೋಗ, ಏ
ಹಾ,
ಅವ್ ಸಾಯ್ಲಿ, ನಡಿ
ಊಡ ಮಗನೇ ಹೋಗ ಮನೆ ಹೋಗ, ಏ ಏ
ಬೇವರ್ಸಿ ನೀನು.
ನಡಿ, ಅವ್
ಹಾ
ಹಾ,
ದೊಣ್ಣೆನೆ ತಕೊಬರ್ತಾನೆ, ನಡಿ
ಹಾ ಹಾ ಹಾ
ತಕ್ಕ ಬರ್ಲೆ, ತಕ ಬರ್ಲಿ, ಹಾ
ನಡಿ. ಅವನು ಒಳ್ಳೆ
ಹಾ
ತಕ ಬರ್ಲಿ.
ದೊಡ್ಡ ಮನುಷ್ಯ.
ಹೋಗ ಮನೆ ಹೋಗ. ಎಷ್ಟ್ ಸಲ ಹೇಳಕ?
ಅವ ಹೊಡಿತೇಳಿ ಹೇಳಿದ್ನಲ್ಲ, ಕೊಂದಾಕ್ತೇಳಿ ಹೇಳಿದ್ನಲ್ಲ, ಅಟ್ಟಯ್ಯ.
ಏ ನಿನ್ ಗಂಡ ಕರ್ಕೊಂಡು ಹೋಗೆ, ಏ ನಿನ್ ಗಂಡ ಕರ್ಕೊಂಡು ಹೋಗಿ ಹೇಳ್ದೆ, ನಿನ್ ಗಂಡಂಗ್ ಮತ್ ಬಾರಿ ಪಚಿತಿ ಆಗ್ತು, ಹೋಗು
ನಿಮ್ಮನೆ ಜಾಗಕ್ಕೆ ನಾವು ಬರ್ಲಿಲ್ಲ,
ಹಾ,
ಹೋಗು, ನೀನ್ ಕರ್ಕೊಂಡು ಹೋಗು ಗಂಡ.
ನಿಮ್ಮನೆ ಜಾಗಕ್ಕೆ ನಾವು ಬರ್ಲಿಲ್ಲ, ನಿಮ್ಮನೆ ಜಾಗಕ್ಕೆ ನಾವು ಬರ್ಲಿಲ್ಲ.
ಅದು ಗಂಡ ಸತ್ರು ಪರವಾಗಿಲ್ಲ, ಅಲ್ಲಿ ನಿಂತ್ಕೊಂಡು ನೋಡು.
ಹಾ, ನಿಮ್ಮನೆ ಜಾಗಕ್ಕೆ ಬಂದು ನಾವು ಬಲಾತ್ಕಾರ ಮಾಡೋಕೆ ನಾವು ಬರಲಿಲ್ಲ.
ಅವನ ಹೆಂಡತಿ ಗಂಡ ಸತ್ರು ಪರವಾಗಿಲ್ಲ ಕೇಳ್ಕ, ಪಟ್ಟಿಗೆ ನಿನ್ನ ಹೆಂಡತಿ ಗಂಡ ಸತ್ರು ಪರವಾಗಿಲ್ಲ ಕೇಳ್ಕ.
ಹಾಂ
ನಿನಗೆ ಹೀಗೆ ಹೊಡ್ತ ಬೀಳ್ತು, ಬೇಡ ಬೇಡ
ಹಾ
ನಾವು ತೋಟ ಬಿಟ್ಟು ಇಷ್ಟು ದಿವಸ ಆಯ್ತು, ಈ ತೋಟ ಕಾಲು ಹಾಕ್ಲಿಲ್ಲ ಗೊತ್ತಂದ್ಯಾ?
ಹೇಳ್ತಾನ, ಬಾರಿ ತರ್ಕೊಂಡಿದ್ದೆ, ಅರ್ಥ ಆಯ್ತಲ್ಲ? ನಾವು ಪೊಲೀಸ್ ಸ್ಟೇಷನ್ ಮಾಡ್ತೀವಿ.
ಹಾ.
ನಾವು ಬಿಟ್ಟಾಯ್ತು.
ಏ ಹಾಂ ಏ ಯಜಮಾನ, ನೀವು ವಿದ್ಯೆ ಇದ್ರೆ ಮಾತ್ರ ಸಿಂಗಾರ ಹೋಗಕ್ಕೆ ಅಡಿಕೆ ಹೋಗಕ್ಕೆ ಬನ್ನಿ, ಗೊತ್ತಾಯ್ತಾ? ಈ ಬೋಸುಡಿ ಮಗನ ಕರ್ಕೊಂಡು ಅಡಿಕೆ ಹೋಗಕ್ಕೆ ಇದು ಮಾಡ್ಕೊ ಬರಬೇಡಿ.
ನಮ್ದೆಂತಂದ್ರೆ ನಾವು ನಾಳೆ ಬಿಡ ಬಿಡ ನಮ್ದು.
ಅಲ್ಲ, ನಾ ವಿಷಯ ಹೇಳಿಟ್ಟೆ ನಿಮಗೆ, ಗೊತ್ತಾಯ್ತು? ಅವ್ರು ಇದ್ದರೆ ಅವ್ರನ್ನ ಕರ್ಕೊಂಡು ಬನ್ನಿ, ನೀವು ಕೊನೆ ಕೊನೆ ಕೊಯ್ಕರಿ ಬುಡ ಕಟ್ಕೊಂಡು ಹೋಗಿ ಏನೋ ಮಾಡಿ, ಬೇಜಾರಿಲ್ಲ.
ನೀವು ನೋಡಿದ್ರಲ್ಲ ಯಾರು ತಪ್ಪು ಯಾರು ನೋಡಿದ್ರಲ್ಲ ಇನ್ನ.
ಈ ಇವ್ರನ್ನೆಲ್ಲ ಕರ್ಕೊಂಡು ಬಂದು ಇದು ಮಾಡ್ಕೊಬೇಡಿ, ನಮಗೆ ಜಗಳ ಮಾಡ್ಕೊಂಡು ನಮ್ಗೆ ಇಷ್ಟ ಇಲ್ಲ. ಅವ್ರು ಇರಲಿ, ಅವ್ರು ಜಾಸ್ತಿ ಇದ್ದಾವಾಗ ನೀವು ಇದು ಮಾಡ್ಕೊಂಡು ಹೋಗಿ, ನಾವು ಅವ್ರ ಹತ್ರ ಮಾತಾಡ್ತಾ. ಈ ನನ್ನ ಮಕ್ಕಳು ಕೂಡ ಮಾತಾಡೋಕೆ ಅಭ್ಯಾಸ ನಮಗಿಲ್ಲ. ಅದ್ರದ್ದು ಪೂರ ನುಂಗ್ ಹಾಕುವಂತ ಮಾಡೋದು ಇವ. ಅದು ಜೀವನ ಪಾಡಿಗೆ ಅದು ಮಾಡ್ಕೊತಿತ್ತು, ಅದು.